ನಮಸ್ಕಾರ ಕೇಳುಗರೆ, ಈ ತಿಂಗಳ ಸಂದರ್ಶನಕ್ಕಾಗಿ ನಾವು ಕನ್ನಡದ ಹೆಸರಾಂತ ಪತ್ತೇದಾರಿ ಸಾಹಿತಿ ಶ್ರೀ ಸುದರ್ಶನ ದೇಸಾಯಿ ಅವರನ್ನು ಆಮಂತ್ರಿಸಿದ್ದೇವೆ. ಕಥೆಗಾರ, ಹಾಸ್ಯ ಬರಹಗಾರ, ನಾಟಕಕಾರ, ಮಕ್ಕಳ ಸಾಹಿತಿ, ತನಿಖಾ ವರದಿಗಾರ, ಹೀಗೆ ಸಾಹಿತ್ಯದ ವಿವಿಧ ರೂಪಗಳಲ್ಲಿ ಕೃಷಿ ಮಾಡಿರುವ ಅವರನ್ನು ನಾವು ಮುಖ್ಯವಾಗಿ ಗುರುತಿಸಿರೋದು ಒಬ್ಬ ಪತ್ತೇದಾರಿ ಸಾಹಿತಿ ಅಂತಾನೆ. ಯಾವಾಗಲೂ ಉಪೇಕ್ಷೆಗೆ ಗುರಿಯಾದ ಸಾಹಿತ್ಯ ಪ್ರಕಾರವೊಂದರ ಉಳಿವು ಮತ್ತು ಬೆಳವಣಿಗೆಗಾಗಿ ನಿರಂತರ ಶ್ರಮ ವಹಿಸಿದ ಅವರು ಈ ಕ್ಷೇತ್ರದ ಮೂಲಕ ಸಿನಿಮಾ ಪ್ರಪಂಚಕ್ಕೂ ಕೊಡುಗೆ ಕೊಟ್ಟಿದ್ದಾರೆ. ಪತ್ತೇದಾರಿ ಸಾಹಿತ್ಯ ನಿರ್ಮಾಣ ಮಾಡೋದಷ್ಟೇ ಅಲ್ಲದೆ ಆ ಕ್ಷೇತ್ರದಲ್ಲಾದ ಸಾಹಿತ್ಯ ಪ್ರಗತಿಯ ಬಗ್ಗೆ ಸಂಶೋಧನೆಯನ್ನು ಕೂಡ ಅವರು ಮಾಡಿದ್ದಾರೆ. ಹೀಗೆ ಒಟ್ಟಾರೆ ಪತ್ತೇದಾರಿಮಯವಾದ ಅವರ ಸಾಧನೆಗೆ ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ಸಹಿತ ಬಂದದ್ದುಂಟು. ಅವರ ಸಾಧನೆ, ಆ ಸಾಧನೆಯ ಹಿಂದಿರುವ ಆಸಕ್ತಿ, ಪ್ರಯತ್ನ ಇವುಗಳನ್ನು ಪರಿಚಯಿಸಿಕೊಳ್ಳೋದಕ್ಕಾಗಿ ಈ ಸಂದರ್ಶನ. ನಮಸ್ಕಾರ ಸುದರ್ಶನ್ ದೇಸಾಯಿ ಅವರೇ.
ನಮಸ್ಕಾರ ಸಾದರ್ ಅವರೇ.
ನಿಮ್ಮ ಬರವಣಿಗೆಯ ಆರಂಭದ ದಿನಗಳನ್ನು ಗಮನಿಸಿದರೆ ನೀವು ಕಥೆಗಾರರಾಗಿ ಬರಹವನ್ನು ಆರಂಭಿಸಿದ್ದು ತಿಳಿತದೆ.
ಹೌದು,
ಹಿಂಗೆ ಆರಂಭ ಮಾಡಿದ ನೀವು ಈ ಪತ್ತೇದಾರಿ ಕ್ಷೇತ್ರದ ಕಡೆ ಹೊರಳಿದ್ದು ಹೆಂಗೆ ಮತ್ತು ಯಾರ್ಯಾರ ಪ್ರಭಾವ ಪ್ರೇರಣೆ ಅವಾಗ ನಿಮ್ಗೆ ಸಿಕ್ತಿದ್ದಕ್ಕೆ?
ಪ್ರಭಾವ ಪ್ರೇರಣೆ ಅಂತ ಅನಿಸೋದಿಲ್ಲ. ಆದರೆ ಪ್ರಾರಂಭದಿಂದಲೂ ನಾ ಪತ್ತೆದಾರಿ ಕಾದಂಬರಿಗಳನ್ನು ಹೆಚ್ಚು ಓದಿದ್ದರಿಂದ ಅದ್ರ ಮನಸ್ಸಿನ ಮೇಲೆ ನನಗೆ ಪರಿಣಾಮ ಆಗಿತ್ತು. ಮತ್ತು ಆಗಿನ ಸಾಹಿತ್ಯ ನೋಡಿದರೆ ಪತ್ತೆದಾರಿ ಬರವಣಿಗೆ ಬಹಳ ಕಡಿಮೆ ಇತ್ತು.
ಹ್ಞೂ ಹ್ಞೂ
ಅದಕ್ಕಾಗಿ ಈ ಲೈನ್ ಕಡೆ ನಾವು ಹೋದರೆ ನನಗೆ ಹೆಚ್ಚಿನ ಸಹಾಯ ದೊರೆಯಬಹುದು ಅನ್ನೋ ಉದ್ದೇಶದಿಂದ ನಾನು ಪತ್ತೆದಾರಿ ಕಾದಂಬರಿಗೆ ಬರೀಲಿಕ್ಕೆ ಮುಂದಾದೆ.
ಅಂದರೆ ಅವತ್ತು ನಿಮ್ಮ ಓದಿನ ಮೂಲಕ ಈ ಒಂದು ಕ್ಷೇತ್ರದಲ್ಲಿ ಆಸಕ್ತಿ ಹುಟ್ಟಿದ ಒಂದಂಗಾಯ್ತು. ಹ್ಞೂ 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 ಈ ಪತ್ತೇದಾರಿ ಸಾಹಿತ್ಯ ಹಂಗೆ ನೋಡಿದರೆ ಕಲ್ಪನಾ ಸಾಹಿತ್ಯ ಅಲ್ಲ, ಉಳ್ದಂಗೆ ಇದನ್ನು ಕಲ್ಪನೆ ಮಾಡ್ಕೊಂಡು ಬರೆಯೋದಲ್ಲ.
ಹೌದು, ಓದಿದ ನಂತರ ನನಗೆ ಆಸಕ್ತಿ ಹುಟ್ಟಿತು. ಹೌದು
ಎಲ್ಲೋ ಅತಿರಂಜನೆಗಾಗಿ ಎಲ್ಲೋ ಸ್ವಲ್ಪ ಕಲ್ಪನೆಯನ್ನು ಬಳಸ್ಬೋದಾದರೂ ಅದರ ಮೂಲ ವಸ್ತು ಘಟಿತ ಘಟನೆಗಳನ್ನೇ ಆಧರಿಸಿದ್ದು ಅಂತ ಗೊತ್ತಾಗ್ತದೆ.
ಹೌದು,
ಹಿಂಗಿರುವಾಗ ನೀವು ಕಾದಂಬರಿಗಳಿಗೆ ಈ ವಸ್ತುವನ್ನು ಕ್ರೋಢೀಕರಿಸ್ಕೊಂಡಿದ್ದು ಹೆಂಗೆ, ಹೆಂಗೆ ಆರಿಸ್ಕೊಂಡಿದ್ದು ನೀವು?
ನಾನು ಹೆಚ್ಚಾಗಿ ಎಲ್ಲ ಬಗೆಯ ಪತ್ರಿಕೆಗಳನ್ನು ಓದ್ತಾ ಇರ್ತೀನಿ. ಮತ್ತು ನಂಗೆ ಸಮಯ ಸಿಕ್ಕಾಗ ನಾನು ಹೋಗಿ ಕೋರ್ಟಿನಾಗ ಕೂಡುವಂಥದ್ದು ಅಭ್ಯಾಸ ನನಗೆ ಭಾಳ ಅದ. ಸಮಯ ಸಿಕ್ತಂದ್ರೆ ಹೇಗೆ ನನ್ನ ಹೆಚ್ಚಿನ ಒಂದು ವಿಷಯ ನನ್ನ ಕೋರ್ಟಿನೊಳಗೆ ಮತ್ತು ಪತ್ರಿಕೆಗಳ ಮೂಲಕವಾಗಿ ನಮಗೆ ಸಿಗ್ತಾವೆ.
ಹಾಂ ಹಾಂ
ಆಮೇಲೆ ಸಮಾಜದ ಕೊಡುಗೆನೂ ಬಹಳಷ್ಟು ಅದ. ನಮ್ಮ ಸುತ್ತಮುತ್ತ ನಾವು ಕಣ್ಣಾಡಿಸಿದಾಗ ಒಂದಿಲ್ಲ ಒಂದು ಘಟನೆಗಳು ನಮ್ಗೆ ಇದನ್ನು ಕಥೆ ಮಾಡುವುದು, ಇದನ್ನು ಕಾದಂಬರಿ ಮಾಡುವುದು ಇಟ್ಟುಕೊಂಡು ಅನ್ನುವಂಥದ್ದು ಸ್ಫೂರ್ತಿ ನಮಗೆ ಕೊಡ್ತಾವೆ.
ಹಾಂ ಹಾಂ
ಹಿಂಗೆ ಸಮಾಜ, ಪತ್ರಿಕೆ ಮತ್ತು ಈ ನ್ಯಾಯಾಲಯ ಕೂಡಿ ನನಗೆ ಬರೀಲಿಕ್ಕೆ ಹೆಚ್ಚಿನ ಸಾಮಗ್ರಿ ಒದಗಿಸಿಕೊಟ್ಟಾವ.
ಅಂದರೆ ಒಂದು ರೀತಿ ಕೋರ್ಟ್ ನಿಮ್ಮ ಕ್ಷೇತ್ರ ಕಾರ್ಯ ಮಾಡುವ ಒಂದು ಸ್ಥಳ ಅಂತ ಹೇಳ್ಬೋದು.
ಕ್ಷೇತ್ರ ಹೌದು ಹೌದು, ನನ್ನ ನನಗೆ ಭಾಳ ಆಸಕ್ತಿ ಅದ ಅದರ ಮೇಲೆ.
ಈ ಅಪರಾಧ ಮತ್ತು ಅಪರಾಧಿಗಳ ಸುತ್ತಮುತ್ತ ಕತೆ ಕಾದಂಬರಿಗಳನ್ನು ಬರೀಬೇಕಾದ್ರೆ ಬಹುಶಃ ಅಪರಾಧ ಶಾಸ್ತ್ರ ಅಂದರೆ ಕ್ರಿಮಿನಾಲಜಿಯ ಬಗ್ಗೆ ಸಾಕಷ್ಟು ಪರಿಜ್ಞಾನ ಇರಬೇಕಾಗ್ತದೆ.
ಇರಬೇಕು.
ಇದನ್ನು ಓದ್ಕೊಂಡಿರ ನೀವು?
ಇಲ್ಲ, ನಾವು ಓದ್ಕೊಂಡಿಲ್ಲ. ಆದರೆ ನಾನು ಟಿ ಸಿ ಎಚ್ ಮಾಡೋ ಮುಂದೆ ಈ ಮನೋವಿಜ್ಞಾನ ಅಂತ ಒಂದು ವಿಷಯ ಇತ್ತು, ಒಂದು ನೂರು ಮಾರ್ಕ್ಸಿಂದು. ಅದರಾಗ ಈ ವಿಷಯ ಸ್ವಲ್ಪ ಬರ್ತದೆ. ಎರಡನೇದನ್ನ ಹೆಚ್ಚಿಗೆ ಕೋರ್ಟಿನಾಗ ವಕೀಲರ ಜೊತೆಗೆ ಓಡಾಡೋದ್ರಿಂದ, ಆಮೇಲೆ ಕೆಲವೊಂದು ನನ್ನ ಸ್ನೇಹಿತರು ಕ್ರಿಮಿನಾಲಜಿ ಪ್ರೊಫೆಸರ್ ಇರೋದ್ರಿಂದ ನನಗೇನಾದ್ರು ಡೌಟ್ ಬಂದರೆ, ಏನಾದ್ರು ಹೊಸ ವಿಷಯ ಬರೀಬೇಕಾತಂದ್ರೆ ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ವಿಷಯವನ್ನು ಸಂಗ್ರಹ ಮಾಡಿ ಅದ್ರ ಬಗ್ಗೆ ನಾನು ಬರೀತಾ ಇರ್ತೀನಿ.
ಹ್ಞೂ, ಯಾಕಂದರೆ ಅಪರಾಧ ಶಾಸ್ತ್ರ ಇರೋದೇ ಒಂದು, ಬರೆಯೋದೇ ಒಂದು ಆಗಬಾರ್ದು, ಒಂದು ಖಚಿತವಾದಂಥ ಒಂದು ಹ್ಞೂ ಆ ಕಾರಣ ಕೇಳಿ.
ಹೌದು, ಆಗಬಾರ್ದು ಆಗಬಾರ್ದು ಆಭಾಸ ಆಗಬಾರ್ದು ಅಂತ ಓದುಗರಿಗೆ. ಅದು
ಈ ಅಪರಾಧ ಶಾಸ್ತ್ರ ಅಥವಾ ಅಪರಾಧದ ಘಟನೆಗಳ ಆಧಾರದ ಮೇಲೆ ಬರೆದ ನಿಮ್ಮ ಕಾದಂಬರಿಗಳಿಂದ ಅಪರಾಧದ ತನಿಖೆಗೆ ಏನಾದರೂ ಸಹಾಯ ಆಗಿದ್ದಾಯ್ತೇನೋ?
ತನಿಖೆಗೆ ಸಹಾಯ ಅಂತ ಆಗಿಲ್ಲ ಅಧಿಕೃತವಾಗಿ. ಆದರೆ ನಮ್ಮ ಸ್ನೇಹಿತರು ವಿಜಯ ಸಾಸ್ನೂರವರು ನಾವು ಬರೆದ ಕೆಲವೊಂದು ಪುಸ್ತಕಗಳನ್ನು ನೋಡಿ, ಇಲ್ಲ ಇದರಿಂದ ನಮ್ಮ ಪೊಲೀಸ್ ವಿಭಾಗಕ್ಕೆ ಬಹಳಷ್ಟು ಸಹಕಾರಿ ಆಗ್ತದೆ ಅಂತ ತಿಳ್ಕೊಂಡು ನಾವು ಬರೆದ ಕೆಲವೊಂದು ಲೇಖನಗಳನ್ನು ತಮ್ಮ ಪತ್ರಿಕೆಯೊಳಗೆ ಅವರು ಪ್ರಕಟಿಸಲು ಮಾಡಲಿಕ್ಕೆ ನನಗೆ ಒಪ್ಪಿಗೆ ಕೇಳಿದ್ದರು.
ಹ್ಞೂ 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 ಹ್ಞೂ
ಹಂಗೆ ಆ ದೃಷ್ಟಿಯಿಂದ ಏನಾದರೂ ಸಹಾಯ ಅದು ಆಗಿದ್ದರೂ ಆಗಿರಬಹುದು.
ನೀವು ಮೊದಲು ಈ ಪತ್ರಿಕೆಗಳಿಗೆ ತನಿಖಾ ವರದಿಗಳನ್ನು ಬರೀತಿದ್ರಿ ಅಂತ ಕೂಡ ಕೇಳೇವಿ ನಾವು.
ಹೌದು.
ಅದು ಏನಾದರೂ ನಿಮ್ಮ ಈ ಕಾದಂಬರಿಗಳಿಗೆ ಒಂದಿಷ್ಟು ನೆರವಾಯ್ತೇನು?
ಇಲ್ಲ, ಆಗೋದಿಲ್ಲ. ನನಗೆ ಪತ್ರಿಕಾ ಸಂಪಾದಕರೇ ನನಗೆ ಕೇಳ್ತಿದ್ದರು, ಇಂಥಲ್ಲಿ ಒಂದು ದೊಡ್ಡ ಘಟನೆ ನಡೆದದ, ಅದಕ್ಕೆ ಅಲ್ಲಿ ಹೋಗಿ ನೀವು ಅದರ ವರದಿ ಮಾಡಿ ಕಳಿಸ್ಕೊಟ್ರೆ ಅನುಕೂಲ ಆಗ್ತದೆ ಅಂತ ಹೇಳ್ತಿದ್ದರು.
ಹಾಂ ಹಾಂ
ಹೀಗಾಗಿ ನಾವು ಹೋಗಿ ಅದನ್ನ ವರದಿಗಳನ್ನು ಮಾಡ್ಕೊಂಡು ಬರ್ತಾಯಿದ್ದೆ.
ಹ್ಞೂ ಈ ಪತ್ತೇದಾರಿ ಸಾಹಿತ್ಯ ಅಂದರೆ ನಮ್ಮಲ್ಲಿ ಒಂದು ರೀತಿಯ ಉಪೇಕ್ಷೆ ಮೊದಲಿಂದನೂ ಐತಿ, ನಿಮಗೂ ಗೊತ್ತಿದೆ ಇದು.
ಹೌದು,
ಕೇವಲ ಒಂದು ಥ್ರಿಲ್ಗಾಗಿ ಅಥವಾ ರಂಜನೆಗಾಗಿ ಓದುವಂಥವ್ರು ಇದ್ದಾರೆ ಈ ಪತ್ತೇದಾರಿ ಸಾಹಿತ್ಯವನ್ನು. ಬಹುಶಃ ಪತ್ತೇದಾರಿ ಸಿನಿಮಾಗಳು ಅದೇ ರೀತಿ ಒಂದು ರೀತಿಯ ಭಾವನೆಯನ್ನು ಕೆಡವಿದ್ದು ಉಂಟು.
ಅದೇ ರೀ.
ಇದು ಯಾಕೆ ಹಿಂಗಾಯಿತು ಮತ್ತು ಈ ಥ್ರಿಲ್ ಹಾಗೂ ಮನರಂಜನೆಗೆ ಭಿನ್ನವಾಗಿ ಇಂಥ ಸಾಹಿತ್ಯದ ಬೇರೆ ಉದ್ದೇಶಗಳು ಏನಂತೀರಿ ನೀವು?
ಇದು ನಮ್ಮ ದೇಶದ ಒಂದು ವಾತಾವರಣ, ಸಾಮಾಜಿಕವಾದಂಥ ಒಂದು ಪರಿಕಲ್ಪನೆ ಏನಿದೆಲ್ಲ ಈ ಪತ್ತೆದಾರಿ ಸಾಹಿತ್ಯಕ್ಕೆ ಹೆಚ್ಚು ಸ್ಫೂರ್ತಿದಾಯಕವಾಗಿಲ್ಲ.
ಹ್ಞೂ
ನಮ್ಮ ದೇಶ ಮೊದಲಿಂದ ಹಿಡ್ಕೊಂಡು ಶಾಂತಿಪ್ರಿಯ ದೇಶದ, ಇಲ್ಲಿ ಅಪರಾಧಗಳಾಗೋದು ಬಹಳ ಕಡಿಮೆ ಆಗೋದು.
ನಿಜ, ಆಗಬಾರ್ದು ಕೂಡ.
ಪಾಶ್ಚಾತ್ಯ ರಾಷ್ಟ್ರದೊಳಗೆ ಹೆಂಗೆ ಅಪರಾಧ ಒಂದು ನವೀಕೃತ ಆಗ್ಯದ ಅಥವಾ ಹೊಸ ಹೊಸ ಆಯುಧಗಳು ಬರ್ತಾವೆ, ವೈಜ್ಞಾನಿಕ ಅಪರಾಧ ನಡೀತಾವೆ, ಹಂಗೆ ನಮ್ಮ ದೇಶ ನಡೆಯೋದಿಲ್ಲ. ಹೀಗಾಗಿ ಏನಾಗ್ತದೆ ಅಂತಂದ್ರೆ ಇಲ್ಲಿ ಏನಾದರೂ ಕತೆ ಬರೀಬೇಕಾಯ್ತು ಅಂದ್ರೆ ನಮ್ಮ ದೇಶ ನಡೆದಂಥದ್ದೇನೆ ಚೂರಿಲಿ ಹಾಕಿದ್ದು, ಕಲ್ಲು ಗುಂಡು ತೊಗೊಂಡು ಚಚ್ಚಿಕೊಂಡದ್ದು, ಕುತ್ತಿಗೆ ಚಚ್ಚಿಕೊಂಡದ್ದು, ಇಂಥವು ಬರೀಬೇಕಾಗ್ತದೆ.
ಬರೀಬೇಕು.
ಹೀಗಾಗಿ ಅದರ ಬಗ್ಗೆ ಹೆಚ್ಚಿನ ಆಸಕ್ತಿ ಕೆರಳಿಸೋದು ಅಥವಾ ಅದರ ಬಗ್ಗೆ ಬರೆಯೋದು ಒಂದು ಸ್ವಲ್ಪ ಕಷ್ಟ ಆಗೋದ್ರಿಂದ ಈ ಪತ್ತೇದಾರಿ ಸಾಹಿತ್ಯದ ಬಗ್ಗೆ ಹೆಚ್ಚಿನ ಒಂದು ಇದು ಇಲ್ಲಿ ಆಗಲಿಕ್ಕೆ ಆಸ್ಪದ ಇಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಆ ಕಾದಂಬರಿಗಳು ಅದೇ ರೀತಿ ಮೊದಲಿಂದ ಬರ್ತಾ ಇರೋದ್ರಿಂದ ಒಂದೇ ರಿಪೀಟ್ ಆಗ್ತಾ ಇರ್ತದೆ, ಕಥೆಗಳೆಲ್ಲ ಒಂದೇ ಬಗ್ಗೆ ಒಂದೇ ಬಗ್ಗೆ ಅನಿಸ್ತಾ ಇರ್ತದೆ, ಇದರ ವಾದ ಇದಪ್ಪ ಅದರ ವಾದ ಇದು ಅನಿಸುತ್ತೆ.
ಹಾಂ
ಹೀಗಾಗಿ ಸ್ವಲ್ಪ ಪತ್ತೇದಾರಿ ಕಾದಂಬರಿಗಳ ಬಗ್ಗೆ
ಓದುಗರ ಆಸಕ್ತಿ ಕಡಿಮೆ ಮಾಡಿಕೊಂಡ್ರೆ.
ಓದುಗರ ಆಸಕ್ತಿ ಕಡಿಮೆ ಆದಂಗಾತು.
ಇನ್ನೊಂದು ರೀತಿಯ ಕೆಟ್ಟ ಪರಿಣಾಮ ಅಂತಲೇ ಹೇಳ್ಬೋದು. ಈ ಪತ್ತೇದಾರಿ ಸಾಹಿತ್ಯ ಪತ್ತೇದಾರಿ ಕೆಲಸಕ್ಕೆ ನೆರವಾಗಬಹುದು ಕೆಲವೊಮ್ಮೆ, ಆದರೆ ಇದೇ ರೀತಿ ಇದಕ್ಕೆ ವಿರುದ್ಧವಾದ ದಿಕ್ಕಿನಲ್ಲಿ ಕೆಲವೊಮ್ಮೆ ಅಪರಾಧ ಮಾಡೋದಕ್ಕೂ ಈ ಪತ್ತೇದಾರಿ ಕಾದಂಬರಿಗಳು ಕಾರಣ ಆದದ್ದು ಉದಾಹರಣೆಗಳು ಇದಾವೆ ಬೇಕಷ್ಟು. ನೀವು ಆಗಲೇ ಈಗ ಬೇರೆ ದೇಶಗಳ ಉದಾಹರಣೆ ಕೊಟ್ಟರೆ, ಯಾವುದೋ ಒಂದು ಈ ಪತ್ತೇದಾರಿ ಸಿನಿಮಾ ನೋಡಿಯೋ ಯಾವುದೇ ಒಂದು ಪತ್ತೇದಾರಿ ಕೃತಿಯನ್ನು ಓದಿಯೋ ಮಕ್ಕಳು ಕೂಡ ಅಪರಾಧಕ್ಕೆ ಹೋದಂಥ ಒಂದು ಉದಾಹರಣೆಗಳನ್ನು ನಾವು ಗಮನಿಸಬಹುದು.
ಅವು ಹೌದು, ಅದು ಹೌದು
ಇಂಥ ಸಾಹಿತ್ಯದಿಂದ ಈ ಒಂದು ಕೆಟ್ಟ ಒಂದು ಘಟನೆಗಳು ಕೂಡ ನಡಿಬೋದು ಹೆಂಗೆ?
ಹೌದು ನಡೆದಾವ, ನಡೀಲಿಕ್ಕೆ ಸಾಧ್ಯತೆ ಅದ. ಆದರೆ ಅದು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ನಾವು ಒಳ್ಳೆಯ ಪರಿಣಾಮವನ್ನು ಬಯಸಿ ಅದನ್ನು ಬರೆದಿರ್ತೀವಿ, ಅದರಿಂದ ಅದ್ರದ್ದು ಕೆಟ್ಟ ಪರಿಣಾಮ ಆತು ಅಂದ್ರೆ ಅದಕ್ಕೆ ನಾವು ಹೆಚ್ಚಿಗೆ ಪಾಲುಗಾರ ಆಗಲಿಕ್ಕಿಲ್ಲಲ್ಲ ಅಂತ ನನಗನ್ನಿಸ್ತದೆ ಅದ್ರ ಬಗ್ಗೆ.
ನಿಜ. ಹ್ಞೂ <laughs> ಆದ್ರೆ ಅದನ್ನು ಆ ರೀತಿ ಒಂದು ಮಾರ್ಗದರ್ಶನ ಮಾಡೋ ರೀತಿ ಇರದೇನೆ ಅದು ಅಪರಾಧ ದೃಷ್ಟಿಯಲ್ಲೇ ನೋಡುವಂಥ ಒಂದು ಮನೋಭಾವವನ್ನು ಕಾದಂಬರಿಗಳು ಬಿಂಬಿಸಿದ್ರೆ ಹೆಚ್ಚು ಒಳ್ಳೆಯದಂತ ಹಾಂ ಬೇಕಾಗ್ತದೆ.
ಅದು ಬ ಭಾಳ ಚಲೋ ಅದು ಲೇಖಕನಲ್ಲಿ ಆ ಪ್ರಜ್ಞೆ ಬರಬೇಕು, ಬೇಕಾಗ್ತದೆ, ಕಲ್ ಬ ಬಯಸ್ಕೋಬೇಕಾಗ್ತದೆ.
ಅಂದರೆ ಅಲ್ಲಿ ಒಂದಿಷ್ಟು ಅವನು ಕಲ್ಪನೆ ಬಳಸ್ಕೊಳ್ಬೋದಾಗ್ತದೆ. ದೇಸಾವರೇ, ನಿಮ್ಮ ಹಳದಿ ಚೇಳು ಅಂತ ಒಂದು ಕಾದಂಬರಿ ಇದೆ ನಿಮ್ಮದು, ಅದರ ಜೊತೆಗೆ ನಿಮ್ಮ ಮನೆ ಹೆಸರು ಕೂಡ ಹಳದಿ ಚೇಳು.
ಹೌದು, ಅದನ್ನೇ ಇಟ್ಟಿದೆ.
ಏನು ಇದರ ಹಳದಿ ಚೇಳಿನ ವಿಶೇಷ ಏನು, ಅದ್ರ ಬಗ್ಗೆ ಏನಾದರೂ ಹೇಳ್ತೀರಾ?
ಅದು ನನ್ನ ಎರಡನೇ ಕಾದಂಬರಿ. ಒಂದನೇ ಕಾದಂಬರಿ ತಿರುವು ಅಂತ ಮನೋವೈಜ್ಞಾನಿಕ ಆಧಾರಿತ, ಅದು ಚಲನಚಿತ್ರನೂ ಆತದು.
ಹೌದು.
ಅದು ಎರಡನೇ ಕಾದಂಬರಿ ನನಗೆ ಇಷ್ಟು ಹೆಸರು ಕೊಡ್ತೀವಿ, ಪ್ರಚಾರ ಕೊಡ್ತೀವಿ, ಸ್ವಲ್ಪ ಹಣನೂ ಬರ್ತದ ಅಂತ ನನಗೆ ಆಸೆ ತೋರಿಸ್ತೀವಿ. ಮತ್ತು ಆ ಕಾದಂಬರಿ ಅತಿ ಹೆಚ್ಚು ಯಶಸ್ವಿಯಾಗಿದ್ದರ ಸಲುವಾಗಿ ನಾ ಈಗ ಸುಮಾರು ಈಗ ಅರವತ್ತು ಅರವತ್ತೈದು ಕಾದಂಬರಿಗಳನ್ನ ಬರೆಯುವಂಥ ಅವಕಾಶ ನನಗೆ ಒದಗಿತ್ತು. ಒಂದು ವೇಳೆ ಆ ಕಾದಂಬರಿ ಯಶಸ್ವಿ ಆಗಲಿಲ್ಲ ಅಂದರೆ ನನ್ನ ಒಂದು ಬರವಣಿಗೆ ಒಂದು ಅಲ್ಲಿಗೆ ಅದು ಮುಗಿಬಹುದಾಗಿತ್ತೇನೋ ಅಂತ ನನ್ನ ಸಂಶಯ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಆ ಕಾದಂಬರಿ ನನಗೊಂದು ಈ ಫ್ಯೂಚರ್ ಒಂದು ಅದೃಷ್ಟ ಒದಗಿತಲ್ಲ ಅನ್ನೋ ಉದ್ದೇಶದಿಂದ ಆ ಕಾದಂಬರಿ ಹೆಸರನ್ನು ನನ್ನ ಮನೆಗೆ ನಾನು ಇಟ್ಟದ್ದು ಉಂಟು.
ಒಂದು ರೀತಿ ಸೆಂಟಿಮೆಂಟಲ್ ರಿಲೇಷನ್ ಅದರ ಜೊತೆ.
ಆ ಸೆಂಟಿಮೆಂಟಲ್ ರಿಲೇಷನ್ ಅದರಿಂದ ನನಗಿದೆಲ್ಲ ಬಂದದ.
ಹಾಂ ಹಾಂ ಹಾಂ.
ಅದಕ್ಕೆ ಅದನ್ನು ಪುನಃ ಅದಕ್ಕೆ ನಾನು ಹೊರಳಿಸೋಣ ಅಂಥೇಳಿ ಹೆಸರಿಟ್ಟೆ.
ಒಂದು ಒಳ್ಳೆಯ ಪತ್ತೇದಾರಿ ಸಾಹಿತ್ಯ ಕೃತಿಯನ್ನು ನಿರ್ಮಾಣ ಮಾಡಲಿಕ್ಕೆ ಒಬ್ಬ ಲೇಖಕನಿಗೆ ಇರಬೇಕಾದಂಥ ಮುಖ್ಯ ಅರ್ಹತೆಗಳು ಏನು?
ನನಗೆ ತಿಳಿದ ಮಟ್ಟಿಗೆ ಲೇಖಕನಲ್ಲಿ ತಾಳ್ಮೆ ಬೇಕು ಒಂದನೇದ್ದು. ಎರಡನೇದ್ದು, ಯಾವ ವಿಷಯದ ಬಗ್ಗೆ ನಾ ಬರೀಬೇಕಂತ ಮಾಡಿದ್ದೀನಿ ಆ ವಿಷಯದ ಬಗ್ಗೆ ನನಗೆ ಸಾಕಷ್ಟು ಸಾಮಗ್ರಿಯನ್ನು ನಾನು ಒದಗಿಸ್ಕೋಬೇಕು, ಸರಿಯಾದ ತಿಳುವಳಿಕೆ ಇದ್ದಂಥದ್ದು. ಈ ಪತ್ತೇದಾರಿ ಸಾಹಿತ್ಯೊಳಗೆ ಮೊದಲಿಂದ ಏನು ಬಂದಿದೆ ಅಂದರೆ ಆದಷ್ಟು ಬೇಗ ಕಾದಂಬರಿಗಳನ್ನು ಬರೆದು ಮುಗಿಸ್ಬೇಕು. ಒಂದೇ ರಾತ್ರಿ ಕೆಲವು ಬರೆದ ಉದಾಹರಣೆಗಳು ಅವ. ಹಾಗಿದ್ದಾಗ ನಮಗೆ ಆ ಕ್ವಾಲಿಟಿ ಅದು ನಮಗದು ಸಿಗೋದಿಲ್ಲ. ಮತ್ತು ಹಳೆ ಬರೆದದ್ದನ್ನು ಬರೀಬೇಕಾಗಿ ಬರೆದು ಬರೀಬೇಕಾಗಿ ಸಾಧನೆ ಇಲ್ಲದಂಥ ಕೃತಿಗೆ ಯಾವಾಗಲೂ ಹೆಚ್ಚಿನ ಬೆಲೆ ಸಿಗೋದಿಲ್ಲ.
ನಿಜ.
ಮೂರನೇದೇನು ಅಂದರೆ ಒಬ್ಬ ಲೇಖಕನಿಗೆ ಸಾಮಾಜಿಕ ಪ್ರಜ್ಞೆ ಇರೋದು ಬಹಳ ಅವಶ್ಯಕ ಅದ. ಯಾವ ಪತ್ತೇದಾರಿ ಸಾಹಿತ್ಯ ಇರ್ಬೋದು ಮತ್ತು ಬೇರೆ ಪ್ರಕಾರದ ಸಾಹಿತ್ಯದೊಳಗೂ ಅವನು ಕೃಷಿ ಮಾಡಿರ್ಬೋದು. ಈ ಸಾ ನನ್ನಿಂದ ಸಮಾಜಕ್ಕೆ ಯಾವುದೇ ಥರದ ಕೆಡಕಾಗಬಾರ್ದು ಅಥವಾ ನನ್ನ ಬರವಣಿಗೆಯಿಂದ ಈ ಕೃತಿಯಿಂದ ದುಷ್ಪರಿಣಾಮ ಆಗಬಾರ್ದು ಅನ್ನೋ ಪ್ರಜ್ಞೆ ಇಟ್ಟುಕೊಂಡು ಈ ಮೂರು ವಿಷಯಗಳನ್ನ ಇಟ್ಕೊಂಡು ಬರೆದ್ರೆ ಅದು ಒಳ್ಳೆ ಕೃತಿಯನ್ನು ನಾವು ಕೊಡ್ಲಿಕ್ಕೆ ಸಾಧ್ಯ ಅಂತ ನನಗನ್ನಿಸ್ತದೆ.
ಒಂದು ರೀತಿ ಇದು ಅರ್ಹತೆಗಳು ಕೂಡ ಗಳಿಸ್ಕೊಳ್ಬೇಕಾದ.
ಅರ್ಹತೆಗಳು ಬೇಕು.
ಹ್ಞೂ. ಈ ಪತ್ತೇದಾರಿ ಸಾಹಿತ್ಯ ನಿರ್ಮಾಣದಿಂದ ವೈಯಕ್ತಿಕವಾಗಿ ನಿಮಗೆ ದೊರೆತಂಥ ಲಾಭಗಳು ಏನು?
ವೈಯಕ್ತಿಕವಾಗಿ ನನ್ನ ಹೆಸರು ಸಾಕಷ್ಟು ಎಲ್ಲ ಕಡೆಗೂ ಪ್ರಚಾರ ಆಯಿತು. ನಾನು ಸಾಮಾನ್ಯವಾಗಿ ಪತ್ರಿಕೆಗಳಿಗೆ ಮೊದಲು ಧಾರಾವಾಹಿ ಬರೆಯೋದ್ರಿಂದ ಲಕ್ಷ ಲಕ್ಷ ಜನರಿಗೆ ಅದರ ಮುಟ್ತದೆ.
ಹ್ಞೂ
ಆಮೇಲೆ ನನಗೆ ಆರ್ಥಿಕ ದೃಷ್ಟಿಯೂ ಸಹಿತ ನನಗೆ ಅದರಿಂದ ಸಾಕಷ್ಟು ಅನುಕೂಲ ಆಗಿದೆ.
ಹ್ಞೂ ಹ್ಞೂ ಮತ್ತು ಪ್ರಶಸ್ತಿಗಳು ಸಾಕಷ್ಟು.
ಆ ಪ್ರಶಸ್ತಿಗಳು ಸಹಿತ ಇದೇ ಸಾಹಿತ್ಯದಿಂದ ನನಗೆ ಬಂದದ್ದು ಉಂಟು.
ಅಂತೂ ನಿಮ್ಮ ಈ ಸಾಹಿತ್ಯ ಸಾಧನೆ ಬಗ್ಗೆ ನಿಮಗೆ ತೃಪ್ತಿ ಇದೆ.
ಆ ತೃಪ್ತಿ ಇದೆ. ಮತ್ತು ನೀವು ಹೇಳ್ದಂಗೆ ಮೊದಲು ಪತ್ತೇದಾರಿ ಸಾಹಿತ್ಯ ಅಂತ ಹೇಳಿಸ್ಕೊಳ್ಳೋಕ್ಕೂ ನನಗೆ ಭಾಳ ಖುಷಿ ಆಗ್ತದೆ.
<laughs> ಅಲ್ಲ, ನಿಮ್ಮನ್ನು ಗುರುತಿಸೋದು ಪತ್ತೇದಾರಿ ಸಾಹಿತಿ ಅಂತಾನೆ ಗುರುತಿಸೋದು.
ಗುರುದೈವ ಹೌದು, ದುರ್ದೈವ ಅಂದ್ರೆ ಎಷ್ಟೋ ಜನ ಇದ್ರ ಇದೇ ಕೃತಿಯನ್ನು ರಚ ಇದೇ ಕೃತಿ ರಚನೆ ಮಾಡ್ತಾರೆ, ಇದರಾಗನ ದುಡ್ಡು ಗಳಿಸ್ಯಾರ, ಇದರಾಗನ ಹೆಸರು ಪಡೆದಾರ, ಇದೇ ಕೃತಿಯೊಳಗನ ಸಿನಿಮಾ ಆಗ್ಯಾವ, ಅವ್ರು ಇನ್ನೂ ತನಕ ಅವ್ರು ಪತ್ತೇದಾರಿ ಸಾಹಿತ್ಯ ಅಂತ ಹೇಳ್ಕೊಳ್ಳೋದಿಲ್ಲ, ಅವರಲ್ಲಿ ಕೀಳರಿಮೆ ಅದು.
ಹಾಂ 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 <laughs> ಅದದು.
ಆದ್ರೆ ನಾ ಅಂತೀನಿ, ಯಾವುದರಿಂದ ನಾವು ಸಾಕಷ್ಟು ಉಪಯೋಗ ತೊಗೊಂಡಿವಿ, ಲಾಭ ತೊಗೊಂಡಿವಿ, ನಮ್ಮ ಉತ್ಕರ್ಷಕ್ಕೆ ಕಾರಣ ಆಗ್ಯದ, ಅದನ್ನು ಹೇಳೋ ಹೇಳೋದು ಅವಶ್ಯ ಅದ ಅಂತ ನನಗನ್ನಿಸ್ತದೆ.
ಹಾಂ.
ಈ ದೃಷ್ಟಿನ ಪತ್ತೇದಾರಿ ಸಾಹಿತ್ಯ ಅಂತ ನಾನು ಹೇಳಿಸ್ಕೊತೀನಿ.
ಈ ಪತ್ತೇದಾರಿ ಕಾದಂಬರಿಗಳು ಮತ್ತು ಸಿನಿಮಾ ಪ್ರಪಂಚ ಇವುಗಳ ಸಂಬಂಧದ ಬಗ್ಗೆ ಒಂದೆರಡು ಮಾತು ಹೇಳ್ತೀರೇನು?
ಅಂತರ ಭಾಳ ಬರ್ತದೆ, ಮೀಡಿಯಾನೇ ಚೇಂಜ್ ಆಗಿಬಿಡುತ್ತೆ. ಇದೊಂದು ಓದಿ ಕಲ್ಪನೆ ಮಾಡ್ಕೊಂಡು ತಿಳ್ಕೊಳ್ಳೋಂಥ ವಸ್ತು ಆಗ್ತದೆ. ಅದು ಸೆಲ್ಯುಲಾಯ್ಡ್ ನಾವು ಎದುರಿಗೆ ನೋಡಿಬಿಡ್ತೀವಿ.
ನಿಜ.
ನಾವು ಹತ್ತು ಪುಟ ಬರೆದದ್ದನ್ನು ಅಲ್ಲಿ ಒಂದು ನಿಮಿಷದಾಗ ತೋರಿಸಿಬಿಡ್ತಾರೆ.
ಹೇ ತೋರಿಸ್ಬಿಡ್ತಾರೆ.
ಹೀಗೆ ಮೀಡಿಯಾ ಚೇಂಜ್ ಆಗೋದ್ರಿಂದ ನಾವು ಅಲ್ಲಿ ಒಂದು ಕಾದಂಬರಿ ಚಲನಚಿತ್ರ ಆಗ್ಬೇಕಾತಂದ್ರೆ ಅಲ್ಲಿ ಸಾಕಷ್ಟು ವರ್ಕ್ ನಾವು ಮಾಡಬೇಕಾಗ್ತದೆ, ಬದಲಾವಣೆ ಬದಲಾವಣೆಗಳನ್ನು ಮಾಡ್ಕೋಬೇಕಾಗ್ತದೆ.
ಬದಲಾವಣೆ ಕೂಡ ಆಗತ್ತೆ. ಹ್ಞೂ ಹ್ಞೂ.
ಯಾಕೆ ಓದುಗನ ಓದುಗನಿಗೆ ಕೊಡೋ ಸಾಹಿತ್ಯನೇ ಬೇರೆ, ನೋಡುಗನೇ ಕೊಡೋ ಅಂತ ಅವಶ್ಯಕತೆ ಬೇರೆ ಇರೋದ್ರಿಂದ ನಾವು ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕಾಗ್ತದೆ.
ದೃಶ್ಯ ಮಾಧ್ಯಮ ಬೇರೆ ಆಗ್ತದೆ. ಬಹಳ ಜನ ಹೇಳ್ತಾರೆ ಈ ಸಾಹಿತ್ಯ ಬಗ್ಗೆ ಉಪೇಕ್ಷೆ ಇದೆ, ಜನರದಿದೆ, ಸರ್ಕಾರದಿದೆ ಅಂತ ಹೇಳಿ ಎಲ್ಲರೂ ಹೇಳ್ಕೊತಾನೆ ಬಂದಿದ್ದಾರೆ. ನೀವೊಬ್ಬ ಪತ್ತೇದಾರಿ ಸಾಹಿತಿಯಾಗಿ ಈ ಸಾಹಿತ್ಯ ಅಂದರೆ ಈ ಪ್ರಕಾರದ ಸಾಹಿತ್ಯದ ಬೆಳವಣಿಗೆಗೆ ಸರ್ಕಾರವನ್ನು ಒಳಗೊಂಡ ಹಾಗೆ ನಮ್ಮ ಇತರ ಸಾಹಿತ್ಯ ಸಂಸ್ಥೆಗಳು ಮಾಡಬೇಕಾದ ಕೆಲಸ ಏನಂತೀರಿ ನೀವು?
ಒಂದನೇದಾಗಿ ಉಪೇಕ್ಷೆ ಇರೋದು ನಿಜ. ಇದಕ್ಕೆ ಕಾರಣ ಲೇಖಕನು ಹೌದು, ಪ್ರಕಾಶಕರು ಹೌದು.
ನಾ ಹೇಳ್ದಂಗೆ ಅವಸರಕ್ಕೆ ಬರೋದು ಏನೋ ಮಾಡಿ ಅದರ ಒಂದು ಮಟ್ಟವನ್ನು ಇವ್ರು ಕಳೆದ್ಬಿಟ್ರು. ಇನ್ನು ಕೆಲವೊಂದು ಹತ್ತೊಂಬತ್ತು ಅರವತ್ತನೇ ದಶಕದಾಗ ಸ್ವಲ್ಪ ಈ ಲೈಂಗಿಕವಾದಂಥ ವಿಷಯಗಳನ್ನು ಒಳಗೊಂಡು ಕಾದಂಬರಿಗೆ ಬಹಳ ಮಾರುಕಟ್ಟೆಗೆ ಬಂತು, ಭಾಳ ಅಶ್ಲೀಲ ಸಾಹಿತ್ಯ ಬಂತು.
ಹಾಂ ಹಾಂ
ಆವಾಗ ಕೆಲವು ಲೇಖಕರು ಜೈಲಿಗೆ ಹೋದರು, ಪ್ರಕಾಶಕರು ಜೈಲಿಗೆ ಹೋದರು. ಹೀಗಾಗಿ ಸಾಮಾನ್ಯವಾಗಿ ಪತ್ತೇರಿ ಕಾದಂಬರಿದ ಹಿಂಗೆ ಇರ್ತಾವ ಅಂತನ್ನುವಂಥದ್ದು ಆವಾಗಿಂದ ಜನರ ತಲೆ ಬಂದಿದ್ದರಿಂದ ಪತ್ತೇರಿ ಸಾಹಿತ್ಯವನ್ನು ಓದೋದು ಬೇಡ ಅಂತ ಒಂದು ಉಪೇಕ್ಷೆ ಮಾಡಿದರು. ಎರಡನೇದಾಗಿ ಒಂದು ರಂಗ ಮತ್ತೊಂದು ಇರೋದ್ರಿಂದ ಮತ್ತು ಓದೋದ್ರಾಗ ರಿಪೀಟ್ ಆಗೋದ್ರಿಂದ ಒಂದು ನಮೂನೆ ತಾತ್ಸಾರ ಭಾವ ಇವನು ಓದುವುದರಲ್ಲಿ ಬಂತು.
ಹ್ಞೂ ರಿಪಿಟೇಷನ್ ರಿಪಿಟೇಷನ್ ಕಂಡು ಬಂತು.
ಅದಕ್ಕೆ ಇದನ್ನು ಹೋಗಲಾಡಿಸಿ ಜನರಿಗೆ ನಾವು ಕೊಡೋದ್ರ ಜೊತೆಗೆ ಹೊಸದಾಗಿ ನಾವು ಸಾಮಾಜಿಕವಾಗಿ ಅಂತ ವಿಷಯಗಳನ್ನು ತೆಗೆದುಕೊಂಡು ಕೊಡೋದ್ರಿಂದ ಇದರ ಮಟ್ಟವನ್ನು ನಾವು ಬೆಳೆಸಲಿಕ್ಕೆ ಸಾಧ್ಯ ಆಗ್ತದೆ. ಯಾವಾಗ ಈ ಪತ್ತೇರಿ ಸಾಹಿತ್ಯದ ಮಟ್ಟ ಬೆಳೆದದ ಅಂತ ಅನಿಸ್ತದ ಅಂದಾಗ ಅವಾಗ ಸರ್ಕಾರ ಆಯ್ತು, ಅಕಾಡೆಮಿಗಳಾಯ್ತು, ಪರಿಷತ್ತಾಯಿತು, ಅವು ಸಹಿತ ಇದಕ್ಕೆ ಸಹಾಯ ಮಾಡುವಂಥ ಒಂದು ಅವಕಾಶ ಬರ್ತದೆ. ಈಗ ಪರಿಷತ್ತು ಸಹಿತ ಈ ಪತ್ತೇರಿ ಸಾಹಿತ್ಯಕ್ಕೆ ಮನ್ನಣೆ ಕೊಟ್ಟದ್ದದ ಕೊಟ್ಟದ್ದದ ಅದರ ಪ್ರಕಾರ ನನಗೆ ಅವರು ಇದಕ್ಕೂ ಕರೆಸಿದ್ರು.
ಹೌದೌದು.
ಈಗ ಲೈಬ್ರರಿಗೂ ಸಹಿತ ಎಷ್ಟೋ ಈ ಪುಸ್ತಕಗಳನ್ನು ಕೊಳ್ಳುವಂಥದ್ದು ಈಗ ನಡೆದದ. ಅಕಾಡೆಮಿ ಹಿಂದಿನ ಅಕಾಡೆಮಿ ಇದ್ದಾಗ ಅಧ್ಯಕ್ಷರಿದ್ದಾಗ ಸಹಿತ ಅವರು ನಿಮ್ಮ ನಿಮ್ಮ ಇದ್ರ ಬಗ್ಗೆ ಕಮಟ ಗಿಮಟ ಮಾಡಿದ್ರೆ ನಾವು ಆಸ್ಪದ ಕೊಡ್ತೀವಿ ಅಂತ ಇವತ್ತು ಒಂದು ಒಳ್ಳೆಯ ಪ್ರೋತ್ಸಾಹದಾಯಕ ಮಾತುಗಳನ್ನು ಹೇಳಿದರು. ಅದಕ್ಕೆ ಬರೋ ಹಾಗೆ ನಾವು ಪತ್ತೇರಿ ಸಾಹಿತ್ಯ ಬೆಳೆಸಬೇಕು ಅಂದ್ರೆ ನಮಗೆಲ್ಲ ರೀತಿ ಸಹಾಯ ನಮಗೆ ಸಿಗ್ತದೆ ಬಹಳಷ್ಟು.
ಅಂದರೆ ಇದರ ಹೊಣೆ ಲೇಖಕರ ಮೇಲೆ ಇದೆ. ಮೊದಲು ಒಳ್ಳೆ ಪತ್ತೆದಾರಿ ಸಾಹಿತ್ಯ ಕೊಟ್ಟರೆ ಸರ್ಕಾರ ಕೂಡ ಗಮನಿಸ್ತದೆ.
ಹೌದು, ಯಾರಾದರೂ ಗಮನ ಕೊಡ್ತಾರೆ.
ದೇಸಾಯಿಯವರೇ, ನಿಮ್ಮ ಪತ್ತೆದಾರಿ ಪೆನ್ನು ಈಗ ಯಾವ ಪತ್ತೆದಾರಿಗೆ ಕೃತಿ ರಚಿಸ್ತಾ ಇದೆ?
ಈಗ ಸದ್ಯ ಒಂದು ಮಾಸಿಕದ ಒಂದು ಕಾದಂಬರಿ ನಂದು ಈ ತಿಂಗಳು ಬಂದದ, ಮತ್ತು ಒಂದು ವಾರಪತ್ರಿಕೆಗೆ ನಾನು ಈಗಾಗಲೇ ಕಾದಂಬರಿ ಕಳಿಸಿಕೊಟ್ಟಿದ್ದೇನೆ, ಮತ್ತು ಇನ್ನೊಂದು ವಾರಪತ್ರಿಕೆಗೆ ಬರೀತಾ ಇದ್ದೇನೆ.
ಅಂತೂ ಈ ನಿರಂತರ ಕೃಷಿ ನಡೆದಿರ್ತದೆ.
ಹಾಂ, ಹೌದು, ಅದು ನಡೀಲೇಬೇಕು. ಅದು ಒಂದು ದೃಷ್ಟಿ ನನಗೆ ಅದು ಅನಿವಾರ್ಯ ಆಗಿದೆ.
ಅದದು ಸುದರ್ಶನ್ ದೇಸಾಯಿ ಅವರೇ, ಪತ್ತೇದಾರಿ ಸಾಹಿತ್ಯ ಕುರಿತಾದ ನಮ್ಮ ಪ್ರಶ್ನೆಗಳಿಗೆ ವಿವರವಾಗಿ ಉತ್ತರಿಸಿದ್ರಿ. ಪತ್ತೇದಾರಿ ಸಾಹಿತ್ಯ ಕ್ಷೇತ್ರಕ್ಕೆ ನಿಮ್ಮ ಕೊಡುಗೆ ನಿಜಕ್ಕೂ ಅಪಾರವಾದದ್ದು. ಅದನ್ನು ನಮ್ಮ ಕನ್ನಡ ಓದುಗರು ಈಗಾಗಲೇ ಗುರುತಿಸಿದ್ದು ಉಂಟು.
ನಿಜ.
ನಿಮ್ಮ ಈ ಕೊಡುಗೆ ಇನ್ನೂ ಶ್ರೀಮಂತವಾದದ್ದನ್ನು ಈ ಕ್ಷೇತ್ರಕ್ಕೆ ನೀಡಲಿ ಅಂತ ಹಾರೈಸ್ತಾ ಈ ಮಾತುಕತೆ ಮುಗಿಸೋಣ. ನಮಸ್ಕಾರ.
ನಮಸ್ಕಾರ.